ನಮಸ್ಕಾರ. ನಮ್ಮ ಇಂದಿನ ವಿಷಯ ಪೂರ್ಣ ಸೂರ್ಯಗ್ರಹಣ, ಚಂದ್ರನಿಗೊಂದು ವಜ್ರದ ಉಂಗುರ. ಭೂಮಿ, ಚಂದ್ರ ಮತ್ತು ಸೂರ್ಯ ನೇರ ಒಂದೇ ಸಾಲಿನಲ್ಲಿ ಬಂದಾಗ ಸೂರ್ಯನ ಬೆಳಕು ಭೂಮಿಯನ್ನು ತಲುಪದೆ ಚಂದ್ರನ ನೆರಳು ಭೂಮಿ ಮೇಲೆ ಬೀಳೋದೇ ಸೂರ್ಯಗ್ರಹಣ. ಗ್ರಹಣ ಸೂರ್ಯನ ಒಂದು ಭಾಗವನ್ನು ಮುಚ್ಚುವಂತೆ ಆಂಶಿಕವಾಗಿರಬಹುದು ಅಥವಾ ಸೂರ್ಯನನ್ನು ಇಡಿಯಾಗಿ ಮುಚ್ಚುವಂತೆ ಸಂಪೂರ್ಣನೂ ಆಗಿರಬಹುದು. ಸಂಪೂರ್ಣ ಅಥವಾ ಖಗ್ರಾಸ ಸೂರ್ಯಗ್ರಹಣ ನಡೆಯುವ ಕೆಲವು ಸೆಕೆಂಡ್ಗಳ ಮುಂಚೆ ಮುಂಚೆ ಮತ್ತು ಕೊನೆಗೊಳ್ಳೋದಕ್ಕೆ ಕೆಲವು ಸೆಕ್ ಕೊನೆಗೊಂಡ ಕೆಲವು ಸೆಕೆಂಡ್ಗಳ ನಂತರ ಚಂದ್ರನ ಪರಿಧಿಯ ಸುತ್ತ ಮಿಂಚುವ ಬೆಳಕಿನ ಉಂಗುರ ಮತ್ತು ಉಂಗುರದಲ್ಲಿ ವಜ್ರದ ಹರಳುಗಳನ್ನು ಇಟ್ಟಿರುವಂತೆ ಬೆಳಕಿನ ಮಣಿಗಳು ಕಾಣಿಸಿಕೊಳ್ತವೆ. ಇದಕ್ಕೆ ಕಾರಣಗಳನ್ನು ಹುಡುಕೋದಕ್ಕೆ ಹಲವಾರು ಜನ ಪ್ರಯತ್ನವನ್ನು ಮಾಡಿರ್ತಾರೆ. ಮೂರು ಮೇ ಸಾವಿರದ ಏಳ್ನೂರ ಹದಿನೈದರಂದು ಜರುಗಿದ ಪೂರ್ಣ ಸೂರ್ಯಗ್ರಹಣದ ಸಮಯದಲ್ಲಿ ಇಂತಹ ಬೆಳಕಿನ ಮಣಿಗಳನ್ನು ಕಂಡು ಅದಕ್ಕೆ ಕಾರಣಗಳನ್ನು ತಿಳ್ಕೊಳ್ಳೋದಕ್ಕೆ ಎಡ್ಮಂಡ್ ಹ್ಯಾಲೆ ಪ್ರಯತ್ನವನ್ನು ಮಾಡಿರ್ತಾನೆ. ಈ ಕುರಿತಾಗಿ ಆತ ಬರೆದಿದ್ದ ಲೇಖನ ಫಿಲಾಸಫಿಕಲ್ ಟ್ರಾನ್ಸಾಕ್ಷನ್ಸ್ ಆಫ್ ರಾಯಲ್ ಸೊಸೈಟಿಯ ಪತ್ರಿಕೆಯಲ್ಲಿ ಬೆಳಕನ್ನು ಕಂಡಿರುತ್ತೆ. ಅಮೆರಿಕ ಸಂಯುಕ್ತ ಸಂಸ್ಥಾನಗಳ ಡಿ ಎಂ ಮೂರು ನಿಯಾನ್ ಅನಿಲ ವಿಸರ್ಜಿತ ನಳಿಕೆ ಬಳಸಿ, ಅಂದರೆ ನಿಯಾನ್ ಡಿಸ್ಚಾರ್ಜಿಂಗ್ ಟ್ಯೂಬ್ಸ್ ಬಳಸಿ ಗ್ರಹಣದ ಸಮಯದಲ್ಲಿ ಚಂದ್ರನ ಪರಿಧಿಯಲ್ಲಿ ಬೆಳಕಿನ ಮಣಿಗಳು ಕಾಣಿಸಿಕೊಳ್ಳೋದರ ಹಿಂದಿರುವ ಕಾರಣಗಳನ್ನು ತಿಳಿದುಕೊಳ್ಳೋದಕ್ಕೆ ಪ್ರಯತ್ನ ಮಾಡಿರ್ತಾನೆ. ವೃತ್ತಿಯಲ್ಲಿ ಸ್ಟಾಕ್ ಬ್ರೋಕರ್ ಆಗಿದ್ದ ಬೇಲಿ ಫ್ರಾನ್ಸಿಸ್ಸು ಖಗೋಳ ವಿಜ್ಞಾನದಲ್ಲಿ ಆಸಕ್ತ ಆಗಿರ್ತಾನೆ. ಹದಿನೈದು ಮೇ ಸಾವಿರದ ಎಂಟುನೂರ ಮೂವತ್ತ ಆರರಂದು ಝೆಡ್ಬರ್ಗ್ನಿಂದ ಪೂರ್ಣ ಸೂರ್ಯಗ್ರಹಣವನ್ನು ಅಧ್ಯಯನ ಮಾಡಿ ಚಂದ್ರನ ಸುತ್ತ ಕಾಣುವ ಬೆಳಕು ಮತ್ತು ಮಣಿಗಳಿಗೆ ಸಮರ್ಪಕವಾದಂಥ ಒಂದು ಸೂಕ್ತವಾದಂಥ ಒಂದು ವಿವರಣೆಯನ್ನು ಡಿಸೆಂಬರ್ ಹದಿನೆಂಟುನೂರ ಮೂವತ್ತಾರರಲ್ಲಿ ರಾಯಲ್ ಅಸ್ಟ್ರಾನಮಿಕಲ್ ಸೊಸೈಟಿಯ ಮುಂದೆ ನೀಡ್ತಾನೆ. ಪೂರ್ಣ ಸೂರ್ಯಗ್ರಹಣದ ಕಾಲದಲ್ಲಿ ಸೂರ್ಯನಿಂದ ಹೊರಟ ಬೆಳಕಿಗೆ ಚಂದ್ರ ನೇರವಾಗಿ ಎದುರಾಗುತ್ತೆ. ಚಂದ್ರ ಪರಿಪೂರ್ಣ ಗೋಳ ಆಗಿರದೆ ಹಳ್ಳಕೊಳ್ಳಗಳ ಮೇಲ್ಮೈಯನ್ನು ಹೊಂದಿದೆ. ಸೂರ್ಯನ ಬೆಳಕು ಚಂದ್ರನ ಪರಿಪೂರ್ಣ ಚೆಂಡಿನಂತೆ ದಾಟಿ ಬರದೆ ಅದರ ಹಳ್ಳ ಕೊಳ್ಳಗಳಲ್ಲಿ ಹಾದು ಬರ್ತದೆ. ಇದರಿಂದಾಗಿ ಚಂದ್ರನ ಪೂರ್ಣ ಗೋಳಕ್ಕಿಂತಲೂ ಕೆಳಮುಖದಲ್ಲಿ ಬೆಳಕು ಬರೋದ್ರಿಂದ ಬೆಳಕಿನ ಮಣಿಗಳು ಉಂಟಾಗ್ತವೆ ಅಂತ ವಿವರಣೆಯನ್ನು ಕೊಡ್ತಾನೆ. ಈಗ ಇವುಗಳನ್ನು ಬೇಲಿ ಮಣಿಗಳು ಅಂತ ಕರೀತಾರೆ. ಬೇಲಿ ಮಣಿಗಳು ಒಂದರ ನಂತರ ಇನ್ನೊಂದು ಕಣ್ಮರೆಯಾಗ್ತವೆ. ಈಗ ಚಂದ್ರನ ಮೇಲ್ಮೇಲೆ ಉಬ್ಬು ತಗ್ಗುಗಳನ್ನು ಸಮರ್ಪಕವಾಗಿ ಅಳತೆ ಮಾಡಲಾಗೈತೆ. ಈ ಮಾಹಿತಿಯನ್ನು ಬಳಸಿಕೊಂಡು ಒಂದು ಮತ್ತು ಎರಡು ಮಣಿಗಳು ಯಾವಾಗ ಕಾಣಿಸ್ಕೊಳ್ತವೆ ಮತ್ತು ಎಷ್ಟು ಸಮಯದ ನಂತರ ಕಾಣದಂತಾಗ್ತವೆ ಅಂತ ಲೆಕ್ಕ ಮಾಡಿ ಗ್ರಹಣಕ್ಕೆ ಮುಂಚೆನೇ ತಿಳಿಯೋದು ಸಾಧ್ಯ ಆಗಿದೆ. ಹೀಗೆ ವಿಜ್ಞಾನ ಅಂತರಿಕ್ಷದಲ್ಲಿ ನಡೆಯುವ ಅಭೂತಪೂರ್ವವಾದ ಘಟನೆಗಳನ್ನು ಭೌತಿಕ ತತ್ವಗಳ ಮೂಲಕ ವಿವರಿಸೋದ್ರಲ್ಲಿ ಯಶಸ್ಸನ್ನು ಕಂಡಿದೆ. ಅಂತರಿಕ್ಷದಲ್ಲಿ ನಡೆಯುವ ಇಂತಹ ಇತರ ಚೆಲುವಿನ ಘಟನೆಗಳನ್ನು, ಕುತೂಹಲಕರ ಘಟನೆಗಳನ್ನು, ಅವುಗಳ ಹಿನ್ನೆಲೆಯಲ್ಲಿರುವ ಭೌತಿಕ ತತ್ವಗಳನ್ನು ನಾವು ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ವಂದನೆಗಳೊಂದಿಗೆ.